ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಮಧುಮೇಹದ ಕುರಿತು ಉಪಯುಕ್ತ ಮಾಹಿತಿ ನೀಡಿದ ಡಾಕ್ಟರ್ ಜಹನ್ನವಿರವರು ಆಸಕ್ತಿಯಿಂದ ಆಲಿಸಿದ ಹಿರಿಯ ಜೀವಿಗಳು. ಚಿಂತಾಮಣಿ ನಗರದಲ್ಲಿ ನಡೆದ ನಿವೃತ್ತ ಸರ್ಕಾರಿ ನೌಕರರ ಸಂಘದ ಮಾಸಿಕ ಸಭೆಯಲ್ಲಿ ನಗರದ ಡೆಕ್ಕನ್ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಜಹನ್ನವಿರವರು ಮಧುಮೇಹ ಹಾಗೂ ರಕ್ತದ ಒತ್ತಡ ಇವುಗಳ ಕುರಿತು ಉಪಯುಕ್ತ ಮಾಹಿತಿ ನೀಡಿದರು. ಮಧುಮೇಹದ ಲಕ್ಷಣಗಳು, ಮುನ್ನೆಚ್ಚರಿಕೆ ಕ್ರಮಗಳು, ಪಡೆಯಬೇಕಾಗಿರುವ ವೈದ್ಯಕೀಯ ಚಿಕಿತ್ಸೆಗಳ ಬಗ್ಗೆ ಸವಿವರವಾಗಿ ತಿಳಿಸಿದರು. ಸಭಿಕರು ಕೇಳಿದ ಹಲವಾರು ಪ್ರಶ್ನೆಗಳಿಗೆ ಸಮಾಧಾನಕರವಾಗಿ ಉತ್ತರಿಸುವ ಮೂಲಕ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ನಿವೃತ್ತ ನೌಕರರ ಸಂಘದ ವತಿಯಿಂದ ಡಾಕ್ಟರ್ ಜಹನ್ನವಿ ರವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಇದರ ಬಗ್ಗೆ ಒಂದು ಸಂಕ್ಷಿಪ್ತ ವರದಿ ಬೆಳಕು ನ್ಯೂಸ್ ಚಿಂತಾಮಣಿ ವಾಹಿನಿ ವತಿಯಿಂದ.
ಬಗ್ಗೆ ಒಂದು ಚಿಕ್ಕ ಲೈಕ್ ಇನ್ಫಾರ್ಮೇಶನ್ ತರ ಮಾತಾಡೋಣ. ಆ, ಸ್ವಲ್ಪ ಕೆಲವೊಂದು ವಿಚಾರಗಳು ನಾನು ಇಂಗ್ಲೀಷಲ್ಲಿ ಓದಿರೋದ್ರಿಂದ ಇಂಗ್ಲೀಷಲ್ಲಿ ಹೇಳ್ತೇನೆ, ಬಟ್ ಅರ್ಥ ಆಗೋ ಹಾಗೇನೆ ಹೇಳ್ತೇನೆ. ಕನ್ನಡದಲ್ಲಿ ಮಾತಾಡದಿರೋದ್ರಿಂದ ಕ್ಷಮಿಸಿ. ಆ, ರಕ್ತದೊತ್ತಡ ಅಂದ್ರೆ ರಕ್ತನಾಳದಲ್ಲಿ ಆ, ಹರಿತಿರುವ ರಕ್ತದ ರಕ್ತ ಇಷ್ಟೇ ಎಂ ಎಂ ಹೆಚ್ ಜಿ ಅಂದರೆ ಸ್ಪಿಗ್ಮೋಮ್ಯಾನೋಮೀಟರ್ ಬಿ ಪಿಯ ಮಷೀನಲ್ಲಿ ಇಷ್ಟೇ ಎಂ ಎಂ ಹೆಚ್ ಜಿ ಅಲ್ಲಿ ಹರಿಬೇಕು ಅಂತ ಇರುತ್ತೆ. ನಾವು ಆಸ್ ನಮಗೆ ವಯಸ್ಸಾಗ್ತಿರೋದ್ರಿಂದ ಹಾಗೂ ನಮ್ಮ ಆ, ಊಟ ಊಟ ಹಾಗೂ ಆ, ಜೀವನ ಶೈಲಿ ಇಂದ ಸೊ ರಕ್ತದ ಒಮ್ಮೊಮ್ಮೆ ಏನಾಗುತ್ತೆ, ಆ, ರಕ್ತನಾಳದಲ್ಲಿ ಲಿಪಿಡ್ ಅಂದ್ರೆ ಫ್ಯಾಟ್ ಅದನ್ನು ಅದು ಕಲೆಕ್ಟ್ ಆಗಿ ಆಗಿ ಸೊ ರಕ್ತದ ಡಯಾಮೀಟರ್, ರಕ್ತ ಆ, ನಾಳದ ಡಯಾಮೀಟರ್ ಕಮ್ಮಿ ಆಗ್ತಾ ಬರುತ್ತೆ. ಆಗ ಹರಿಬೇಕಾಗಿರೋ ರಕ್ತ ರಕ್ತ ಆ, ದ ವೇಗ ಹರಿ ರಕ್ತದ ವೇಗ ಕಮ್ಮಿ ಆಗುತ್ತೆ. ಆಗ ಹೃದಯಕ್ಕೆ ರಕ್ತ ಸಂಚಲನ ಕಮ್ಮಿ ಆಗಿರೋ ಕಾರಣ ನಮಗೆ ರಕ್ತದೊತ್ತಡ ಜಾಸ್ತಿ ಆಗೋದ್ರಿಂದ ಇದಕ್ಕೆ ನಾವು ಹೈಪರ್ ಟೆನ್ಷನ್ ಆರ್ ರಕ್ತದೊತ್ತಡ ಒತ್ತಡ ಅಂತ ಕರಿತೇವೆ. ಮೈನ್ ನಮಗೆ ಆ, ಹೇಗೆ ಗೊತ್ತಾಗುತ್ತೆ ನಮಗೆ ರಕ್ತದೊತ್ತಡ ಇದೆಯಾ ಇಲ್ವಾ ಅಂತ ಅನ್ನೋದು ನಾವಾಗಿ ನಾವೇ ಪರಿಶೀಲಿಸ್ಕೊಳ್ಳಬಹುದು. ಒಮ್ಮೊಮ್ಮೆ ಏನು ಆ, ಸರಿಯಾಗಿ ನಾವು ಊಟ ಮಾಡಿರ್ತೀವಿ, ಬೆಳಗ್ಗೆ ಒಳ್ಳೆ ನಿದ್ದೆ ಸಮೇತನೂ ಆಗಿರುತ್ತೆ, ಆದ್ರೆ ಸಡನ್ ಆಗಿ ತಲೆನೋವು ಬರೋದು, ಕಣ್ಣೆಲ್ಲ ಮಂಜಾಗೋದು, ಗಂಟ್ಲು ಒಣಗೋದು, ತುಂಬಾ ಸುಸ್ತಾಗೋದು, ಎಲ್ಲಾನು ಸರಿ ಸರಿಯಾಗಿ ನಡೀತಿರುತ್ತೆ ಜೀವನದಲ್ಲಿ. ಆದ್ರೆ ಕೆಲವೊಮ್ಮೆ ಹೀಗೆ ಆಗೋ ಚಾನ್ಸಸ್ ಇರುತ್ತೆ. ನಾವೇನ್ ಅನ್ಕೋತೀವಿ, ಮೇ ಬಿ ನಾವು ಚೆನ್ನಾಗಿ ಊಟ ಮಾಡಿಲ್ಲ, ಚೆನ್ನಾಗಿ ನೀರ್ ಕುಡ್ದಿಲ್ಲ, ಅದಕ್ಕೆ ಹೀಗಾಗಿರ್ಬೋದು ಅಂತ ಒಮ್ಮೊಮ್ಮೆ ನೆಗ್ಲೆಕ್ಟ್ ಮಾಡ್ತೀವಿ. ಬಟ್ ನಾನು ಹೇಳೋ ಆ, What I suggest is ನೀವು ಒಮ್ಮೆ ಹೋಗಿ ಬಿ ಪಿ ಚೆಕ್ ಮಾಡಿಸ್ಕೊಂಡಾಗ ನಮಗೆ ಅದರಲ್ಲಿ ಆ, ಚಿಕ್ಕ ಪುಟ್ಟ ವೇರಿಯೇಷನ್ ಗೊತ್ತಾಗೋದ್ರಿಂದ ಏನಾಗ್ತಿದೆ ಪೇಷಂಟ್ಗೆ, ನಾವಿನ್ನೇನು ಸಹಕಾರ ಮಾಡ್ಬೋದು ಅನ್ನೋದು ನಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ನಾರ್ಮಲ್ ಬ್ಲಡ್ ಪ್ರೆಷರ್ is ನಾವು ಒನ್ ಟ್ವೆಂಟಿ ಬೈ ಏಯ್ಟಿ ಅಂತ ಕರಿತೀವಿ. ಹ- ಹತ್ತು ನಂಬರ್ ಹೆಚ್ಚು ಕಮ್ಮಿ ಆಗ್ಬೋದು, ಬಟ್ ಆದ್ರೆ ನಾವು ಅದನ್ನು ಸಮೇತ ಸಮೇತ ಕೂಲಂಕುಷವಾಗಿ ನೋಡಿ ಯಾಕೆ ಹೀಗೆ ಆಗ್ತಿದೆ ಅಂಡ್ ಯಾವ ರೀತಿ ನಾವು ಸರಿ ಮಾಡ್ಕೋಬಹುದು ಅಂತ ಹೇಳ್ತೀವಿ. ರಕ್ತದೊತ್ತಡನ ಸರಿ ಮಾಡ್ಕೊಳ್ಳೋಕೆ ಸುಮಾರು ಆ, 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 ಏನು ವೇ ಸುಮಾರು ವೇಸ್ ಇದೆ. ಸೊ ಫಸ್ಟ್ ಥಿಂಗ್ is ಆದಷ್ಟು ನಾವು ನಾನ್ ಮೆಡಿಕೇಶನ್, ಅಂದ್ರೆ ಮಾತ್ರೆ ಸ್ಟಾರ್ಟ್ ಮಾಡ್ದೇನೆ ಪೇಷಂಟಿಗೆ ಈಸಿ ಆಗೋ ಥರ ನಾವು ಡೈಲಿ ಅಳವಡಿಸ್ಕೋಬೋದಂತ ವೇಸ್ ಅನ್ನ ಹೇಳ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಮೊದಲನೇದು ಮೊದಲನೇದು is exercise, ವ್ಯಾಯಾಮ. ದಿನಕ್ಕೆ ಮೂವತ್ತು ನಿಮಿಷ ವಾಕ್ ಮಾಡೋದಾಗ್ಲಿ ಅಥವಾ ಯೋಗ ಅಥವಾ ನೀವು ಯಾವ ರೀತಿ ವ್ಯಾಯಾಮ ಆ, ಮತ್ತೆ ಪ್ರಾಣಾಯಾಮ, ಸೊ ಇದು ಮಾಡೋದ್ರಿಂದ ಆದಷ್ಟು ಮನಸ್ಸಿಗೆ ಸ್ಟ್ರೆಸ್ ಕಮ್ಮಿ ಆಗುತ್ತೆ. ಅದ್- ಹಾಗೂ ವಾಕ್ ಮಾಡೋದ್ರಿಂದ ರಕ್ತ ರಕ್ತದ ಸಂಚಲನೆ ಚೆನ್ನಾಗಾಗುತ್ತೆ. ನಾವು ಹೀಗೆ ನಿಂತಿರ್ಬೇಕಾದ್ರೆ ಗ್ರಾವಿಟಿ ನಮ್ಮ ರಕ್ತನ ಕೆಳಗೆ ಪುಲ್ ಮಾಡುತ್ತೆ. ಸೊ ಆದಷ್ಟು ನಡೆದಾಗ ಬ್ಲಡ್ ಜಾಸ್ತಿ ಹಾರ್ಟಿಗೆ ಸೇರೋದ್ರಿಂದ ಕೆಳಗೆ ಇಂದ ಪ್ರೆಷರ್ ಬಂದು, ಸೊ ಆಗ ನಮಗೆ ರಕ್ತದ ನಾಳಗಳಿಗೆ ಕಂಟಿನ್ಯೂಸ್ ಆಗಿ ಪ್ರೆಷರ್ ಹೋಗ್ತಾ ಇರುತ್ತೆ. ಆ ಆ- ಅದಕ್ಕೆ ಅದೊಂದು ವೇ ಮೆಥಡ್. ಅಂಡ್ ಎರಡನೇದು ಊಟ. ಮಾಡೋ ಊಟದಲ್ಲಿ ನಾವು ಜಾಸ್ತಿ ಉಪ್ಪು ಬಳಸೋದಾಗ್ಲಿ ಅಥವಾ ಜಾಸ್ತಿ ಬೇರೆ ಆ, ಮನೆ ಮನೆಯಲ್ಲಿ ಮಾಡಿದ ಊಟ ಅಡುಗೆ ಅಲ್ಲದೆ ಬೇರೆ ಏನು ತಿನ್ನೋದಾಗ್ಲಿ, ಎಸ್ಪೆಷಲಿ ಚಿಪ್ಸ್ ಆಗಲಿ ಅಥವಾ ತುಂಬಾ ಆ, ತುಂಬಾ ಉಪ್ಪು ಇರೋ ಊಟಗಳು, ಸೊ ಅದು ಬ್ಲಡ್ ಪ್ರೆಷರ್ನ ಜಾಸ್ತಿ ಮಾಡುತ್ತೆ. ಉಪ್ಪೇ ಯಾಕೆ ಜಾಸ್ತಿ ತಿನ್ಬೇಡಿ ಅಂತ ಹೇಳ್ತೀವಿ ಅಂದ್ರೆ, ಆ, ಉಪ್ಪಲ್ಲಿ ಸೋಡಿಯಂ ಕ್ಲೋರೈಡ್ ಅನ್ನೋ ಒಂದು ಕಣ್ ಕಣ ಇರುತ್ತೆ. ಆ ಸೋಡಿಯಂ ನಮ್ಮ ಮೈಯಲ್ಲಿರೋ ವಾಟರ್, ನೀರು ಜಾಸ್ತಿ ಇರ್ಬೇಕಾ ಇರಬಾರ್ದಾ ಅಂತ ಹೇಳ್ಬಿಟ್ಟು ಅದು ನಮಗೆ ಫೈನಲೈಸ್ ಮಾಡುತ್ತೆ. ಸೊ ಈ ಸೋಡಿಯಂ ಜಾಸ್ತಿ ತಿನ್ನೋದ್ರಿಂದ, ನೀರು ಮ- ಮೈಯಲ್ಲಿ ಉಳ್ಕೊಳ್ಳೋದ್ರಿಂದ ಜಾಸ್ತಿ ನಾವು ಯೂರಿನೇಷನ್ ಯೂರಿನೇಷನ್ ರೀಸಸ್ಗೆಲ್ಲ ಮಾಡ್ಲಿಕ್ಕಾಗಲ್ಲ. ಅವಾಗ ಇನ್ನೂ ಹೆಚ್ಚಿನ ಸಮಸ್ಯೆಗಳಾಗುತ್ತೆ. ಮೈಯಲ್ಲಿ ಜಾಸ್ತಿ ನೀರಿನ ಕಂಟೆಂಟ್ ಇರಬಾರ್ದು. ಅದಕ್ಕೋಸ್ಕರ ಉಪ್ಪು ಕಮ್ಮಿ ತಿನ್ನೋದ್ರಿಂದ ಮೈಯಲ್ಲಿ ನೀರಿನ ಕಂಟೆಂಟ್ ಕಮ್ಮಿ ಆಗುತ್ತೆ. ಸೊ ಹಾಗಾಗಿ ಬೇ ಹಾಗಾಗಿ ಸಂಚಲನೆ ಚೆನ್ನಾಗಾಗುತ್ತೆ. ಇದೊಂದು. ಮೂರನೇದು, ನಾವು ಆ, ಬೇರೆ ಬೇರೆ ಕಾಯಿಲೆಗಳನ್ನು ಆ, ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಎಸ್ಪೆಷಲಿ ಕೆಲವರಿಗೆ ಶುಗರ್ ಇರುತ್ತೆ ಅಥವಾ ಮಧುಮೇಹ ಇರುತ್ತೆ ಅಥವಾ ಕೆಲವರಿಗೆ ಹೃದಯದ ಏನಾದ್ರು ಸಮಸ್ಯೆ ಇರುತ್ತೆ, ಕೆಲವರಿಗೆ ಅಸ್ತಮಾ ಇರುತ್ತೆ, ಬೇರೆ ಬೇರೆ ತೊಂದರೆಗಳಿರುತ್ತೆ. ಸೊ ಅದರದನ್ನ ಕನ್ಸಿಡರ್ ಮಾಡಿಕೊಂಡು ಅದು ಹೇಗೆ ರಕ್ತದ ಮೇಲೆ ಒತ್ತಡ ಅಥವಾ ಯಾವ ರೀತಿ ಪರಿಣಾಮ ಬೀಳುತ್ತೆ ಅನ್ನೋದನ್ನ ನಾವು ಕನ್ಸಿಡರ್ ಮಾಡ್ತೀವಿ. ಸೊ ನಾವು ಆದಷ್ಟು ಮೆಡಿಕೇಶನ್ ಸ್ಟಾರ್ಟ್ ಮಾಡೋಕೆ ಮುಂಚೆ ಹೀಗೆ ನಾವು ಹೇಳ್ತೀವಿ, ಈ ತರ ಊಟದಾಗ್ಲಿ, ಎಕ್ಸಸೈಸ್ ಆಗ್ಲಿ ಹಾಗೂ ಹಾಗೂ ಜಾಸ್ತಿ ಗಾಯ ಮಾಡ್ಕೊಳ್ಳದೆ ಇರೋದಾಗ್ಲಿ, ಚಿಕ್ಕ ಪುಟ್ಟ ಬೀಳೋದಾಗ್ಲಿ ಅಥವಾ ಗಾಯ ಮಾಡ್ಕೊಳ್ಳೋದು. ಯಾಕಂದ್ರೆ ವಯಸ್ಸಾಗ್ತಾ ಆಗ್ತಾ ನಮ್ಮ ರಕ್ತನಾಳಗಳು ಎಲ್ಲಾನು ಕೊಲ್ಯಾಪ್ಸ್ ಆಗ್ತಾ ಹೋಗುತ್ತೆ. ಆದಷ್ಟು ನಾವ್ ಎಷ್ಟೇ ಹೇಳಿದ್ರು ಆದಷ್ಟು ಅದಾಗದೇ ತಂತಾನೆ ಕೊಲ್ಯಾಪ್ಸ್ ಆಗ್ತಾ ಹೋಗುತ್ತೆ. ಇದನ್ನ ಅಥೆರೋಸ್ಕ್ಲಿರೋಸಿಸ್ ಅಂತ ಕರಿತೇವೆ. ಸೊ ಆ ರೀತಿ ಜಾಸ್ತಿ ಆಗದೇ ಇರ್ಲಿ, ಪ್ಲಸ್ ಹೃದಯಕ್ಕೆ ಇರೋ ರಕ್ತನಾಳಗಳಿಗೆ ಒಳ್ಳೆ ಆಕ್ಸಿಜನ್ ಸಿಗ್ಲಿ ಅಂತ ಹೇಳ್ಬಿಟ್ಟು ನೀವು ಇದನ್ನೆಲ್ಲ ಅಳವಡಿಸ್ಕೋಬೇಕಾಗುತ್ತೆ. ಎರಡನೇದು ಮಧುಮೇಹ. ಮಧುಮೇಹ ಆ, ಇದು ಚಿಕ್ಕ ಸ ನೋಡೋಕೆ ಸಣ್ಣ ಕಾಯಿಲೆ ಅಥವಾ ಏನು ಗೊತ್ ಪರವಾಗಿಲ್ಲ, ಅದನ್ನೆಲ್ಲ ಕಂಟ್ರೋಲ್ ಕಂಟ್ರೋಲ್ ಮಾಡೋರ್ಗು ಹೌದು, ಅದು ಸಣ್ಣ ಕಾಯಿಲೆ ಆಗಿರ್ಬೋದು. ಆದ್ರೆ ಅದರಿಂದ ತುಂಬಾ ಆ, ಮೈಯಲ್ಲಿರೋ ಎಲ್ಲ ಪ್ರತಿಯೊಂದು ಆರ್ಗನಿಗೂ ಪರಿಣಾಮ ಬೀಳುತ್ತೆ. ಸೊ ಆದಷ್ಟು ಮಧುಮೇಹನ ಇದು ತುಂಬಾ ಜೀವನ ಶೈಲಿಯಲ್ಲೇನೆ ಕಂಟ್ರೋಲ್ ಮಾಡ್ಕೋಬಹುದಾದಂತ ಕಾಯಿಲೆ ಇದು. ಯಾವಾಗ ನಾವು ಆ, ಅದೇ ನೀವು ನೀವು ಕೇಳಿರ್ಬೋದು, ಒಂದು ಶುಗರ್ ಪರೀಕ್ಷೆ ಮಾಡಿ, ಶುಗರ್ ಪರೀಕ್ಷೆ ಮಾಡಿ. ಶುಗರ್ ಪರೀಕ್ಷೆಯಲ್ಲೇ ಸುಮಾರು ಪರೀಕ್ಷೆಗಳಿದೆ. ಅದು ಊಟಕ್ಕೂ ಮುಂಚೆನೂ ಮಾಡ್ತೀವಿ, ಅಂದ್ ಊಟ ಮಾಡಿ ಆಗಿ ಎರಡು ಎರಡು ಅವರ್ ಆದ್ಮೇಲೂ ಸಮೇತನೂ ಮಾಡ್ತೀವಿ. ಊಟದ ಮುಂಚೆ ಆದ್ಮೇಲೆ ಏನಕ್ಕೆ ಮಾಡ್ತಿದೀವಿ ಅಂದ್ರೆ, ಕೆಲ್ ಕೆಲವು ನಮಗಂತ ಒಂದು ನಂಬರ್ಸ್ ಇರುತ್ತೆ. ಲೈಕ್ ಊಟದ ಮುಂಚೆ ಮಾಡ್ಬೇಕಾದ್ರೆ ರಕ್ತದ ಶುಗರ್ ಲೆವೆಲ್ ನೂರ ನಲ್ವತ್ ನೂರು ನೂರ ನಲ್ವ ಇಪ್ಪತ್ತರಿಂದ ನೂರ ನಲವತ್ತರ ಒಳಗಿದ್ರೆ ಆಗ ನಮಗೆ ಓ, ಪರವಾಗಿಲ್ಲ, ಹಾಗಾದ್ರೆ ನಾವು ಒಳ್ಳೆ ಡಯಟ್ ಮಾಡ್ತಿದ್ವಿ, ಚೆನ್ನಾಗಿ ಕಂಟ್ರೋಲ್ ಅಲ್ಲಿ ಇದೆ ಶುಗರ್ ಅಂತ ಹೇಳ್ಬೋದು. ಯಾವಾಗ ಅದು ನೂರ ನಲ್ವತ್ತಕ್ಕೂ ಜಾಸ್ತಿ ಆಗುತ್ತೆ ಊಟ ಮಾಡ್ದೇನೆ, ಆಗ ಸ್ವಲ್ಪ ನಾವು ಏನೇನ್ ಮಾಡ್ಕೋಬಹುದು ಜೀವನದಲ್ಲಿ, ಯಾವ ರೀತಿ ಶೈಲಿನ ಸ್ಟಾರ್ಟ್ ಮಾಡ್ಬೋದು ಅಂತ. ಅಂಡ್ ಊಟ ಆಗಿ ಆಗಿದ ಟೂ ಅವರ್ಸ್ ಆದ್ಮೇಲೆ ಮಾಡೋ ಟೆಸ್ಟ್ ಅದಕ್ಕೂ ಇನ್ನೂರಕ್ಕೂ ಜಾಸ್ತಿ ಇದ್ರೆ ಆಗ ನಮಗೆ ಮಧುಮೇಹ ಬರ್ ಇರ್ಬೋದೇನೋ ಬರ್ಬೋದೇನೋ ಅನ್ನೋ ಭಯ ಇರುತ್ತೆ. ಎರಡ್ ಇನ್ನೂರಕ್ಕೂ ಕಮ್ಮಿ ಇದ್ದಾಗ ಪರವಾಗಿಲ್ಲ, it is like manageable ಅನ್ನೋ ತರ. ಸೊ ಇದೇ ತರ ಸುಮಾರು ಇನ್ನು ಗ್ಲೈಕೋಲೇಟೆಡ್ ಹಿಮೋಗ್ಲೋಬಿನ್ ಆ ತರ ಸುಮಾರು ಪರಿ ಪರೀಕ್ಷೆ ಆ, ಪರೀಕ್ಷೆಗಳಿದೆ. ಅದನ್ನೆಲ್ಲ ಮಾಡ್ಕೊಂಡು ನಾವು ಇಲ್ ಇದೆಯಾ ಆ, ಮಧುಮೇಹ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಡಯಾಗ್ನೈಸ್ ಮಾಡ್ತೀವಿ. ಸೊ ಅದಕ್ಕೆ ನಾವು ಹೇಗೆ ಅಂದ್ರೆ, ನಾವೊಂದು ಆ, ಇ- ಇದಕ್ಕೂ ಸಮೇತನು ಪ್ರಿವೆಂಟಬಲ್ ಡಿಸೀಸ್ ಅಂತ ಕರಿತೀವಿ. ಅಂದ್ರೆ ಆಮ್, ಇದನ್ನ ನಾವು ತರಿಸ್ಕೊ ಯಾ ಎಲ್ಲರಿಗೂ ಯಾರಿಗೂ ಆ, ಆ, ಎಲ್ಲರಿಗೂ ಇರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಬಟ್ ಅದನ್ನ ನಾವು ಇದನ್ನ ಪ್ರಿವೆಂಟ್ ಮಾಡ್ಕೋಬಹುದು. ನಾವು ಮಾಡೋ ಫಾಲೋ ಮಾಡಿ ನಾವು ಲೈಫ್ ಸ್ಟೈಲ್ ಫಾಲೋ ಮಾಡೋದ್ರಿಂದ ನಾವು ಪ್ರಿವೆಂಟ್ ಮಾಡ್ಕೋಬಹುದು. ಒಂದು ಆ, ಹಾಗೆ ಹೇಳಿದಂಗೆ ಸೇಮ್ ಊಟದ ಶೈಲಿ, ಮನೆಯಲ್ಲಿ ಅಡುಗೆ ಮಾಡೋದು. ಅಂಡ್ ನಾವು ಹೆಚ್ಚಿಗೆ ಆ, ಅನ್ನ ತಿನ್ನೋರು ಆಗಿರೋದ್ರಿಂದ ಸೊ ಅನ್ನದಲ್ಲಿ ಗ್ಲೂಕೋಸ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ಆದಷ್ಟು ಅನ್ನ ಕಮ್ಮಿ ಮಾಡಿ ಅಂತ ಅನ್ನೋದು. ಅಂಡ್ ಬೇರೆ ತಿನ್ನೋ ಪದಾರ್ಥದಲ್ಲೂ ಚಪಾತಿ ಆಗಲಿ ಅಥವಾ ಬೇರೆದಾಗ್ಲಿನೂ ಗ್ಲೂಕೋಸ್ ಕಂಟೆಂಟ್ ಇದೆ, ಬಟ್ ಕನ್ಸಿಡರಿಂಗ್ಲಿ ಅದರಲ್ಲಿ ಸ್ಟಾರ್ಚ್ ಅನ್ನೋ ಪದಾರ್ಥ ಜಾಸ್ತಿ ಇರುತ್ತೆ, ಫೈಬರ್ ಅನ್ನೋದು ಹೆಚ್ಚಿಗೆ ಇರುತ್ತೆ. ಫೈಬರ್ ಏನ್ ಮಾಡುತ್ತೆ, ಮೈಯಲ್ಲಿ ರಿಲೀಸ್ ಆಗೋ ಇನ್ಸುಲಿನ್ ಇನ್ಸುಲಿನ್ ನ ಕಮ್ಮಿ ಮಾಡುತ್ತೆ. ಮೈಯಲ್ಲಿ ಇನ್ಸುಲಿನ್ ಯಾವಾಗ ಕಮ್ಮಿ ಪ್ರೊಡ್ಯೂಸ್ ಆಗುತ್ತೆ ಆಗ ಮಧುಮೇಹ ಬರೋ ಚಾನ್ಸಸ್ ಕಮ್ಮಿ. ಸೊ ಇದಕ್ಕೆ ಆದಷ್ಟು ತರಕಾರಿ, ಫೈ ಮತ್ತೆ ಈ ನಾರೆ ಅಂಶ ಇರೋ ತರಕಾರಿ ಅದನ್ನ ಜಾಸ್ತಿ ತಿನ್ನಿ ಅಂತ ಹೇಳೋದು. ಅಂಡ್ ಅದು ಬಿಟ್ಟು ಎಕ್ಸಸೈಸ್ ದಿನಕ್ಕೆ ಮೂವತ್ತು ನಿಮಿಷ ಮಾಡೋದ್ರಿಂದ ಯಾವುದೇ ಕಾಯಿಲೆ ಆಗಲಿ, ಬಿ ಹೈಪರ್ ಬಿ ಪಿ ಆಗಲಿ ಅಥವಾ ಶುಗರ್ ಆಗಲಿ, ಎರಡನ್ನೂ ತಡೆಗಟ್ಕೋಬಹುದು. ಅಂಡ್ ಒಂದ್ ಇನ್ನೊಂದು ಸೇಮ್ ಚಿಕ್ಕ ಚಿಕ್ಕ ಗಾಯಗಳು. ಎಷ್ಟೋ ಜನಕ್ಕೆ ಆ, ಗಾಯ ಗಾಯ ಆಗಿರೋದೇ ಗೊತ್ತಾಗಲ್ಲ. ಲೈಕ್ ಬಂದ ಮೇಲೆ ನನ್ಗೆ ಗೊತ್ತಿರ್ಲಿಲ್ಲ, ನಾನು ಬಿದ್ದಿರ್ಲಿಲ್ಲ, ನಾನು ಏನೂ ಆಗಿರ್ಲಿಲ್ಲ, ಗಾಯ ಆಗಿದೆ, ರಕ್ತ ಬರ್ತಿದೆ ಅಂತ ಹೇಳ್ತಾರೆ. ಸೊ ಯಾಕೆ ಆಗ ಗೊತ್ತಾಗಲ್ಲ ಅಂತಂದ್ರೆ, ಕೆಲವರಿಗೆ ರೆಗ್ಯುಲರ್ ರೊಟೀನ್ ಟೆಸ್ಟ್ ಮಾಡದೇ ಇರೋ ಕಾರಣ, ಕೆಲವರಿಗೆ ಆಲ್ರೆಡಿ ಮಧುಮೇಹ ಇರುತ್ತೆ, ಅದು ಅವರಿಗೆ ಗೊತ್ತಿರಲ್ಲ, ಅದು ಅವ್ರ ಕಂಟ್ರೋಲಲ್ಲಿ ಇರಲ್ಲ, ಟ್ರೀಟ್ಮೆಂಟ್ ತಗೋತಿರಲ್ಲ. ಸೊ ಆಗ ಕಾ- ಆಗ ಆಗ ಆಗೋ ಗಾಯಗಳು ಗೊತ್ತಾಗಲ್ಲ. ಮಧುಮೇಹ ರಕ್ತ ಆ, ನರಗಳ ಮೇಲೆ ಹೇಗೆ ಪರಿಣಾಮ ಬೀಳುತ್ತೆ ಅಂದ್ರೆ, ಆಕ್ಷನ್ ಪೊಟೆನ್ಷಿಯಲ್ ಅಂದ್ರೆ ಬರ್ಬೇಕಾಗಿರೋ ಸಿಗ್ನಲ್ ಅನ್ನ ಬರ್ದೇ ಇರೋ ಹಾಗೆ ಮಾಡುತ್ತೆ. ಪ್ಲಸ್ ನಮಗೆ ಮುಟ್ಟೋದಾಗ್ಲಿ, ಸೆನ್ಸೇಷನ್ಸ್ ಆಗ್ಲಿ ಏನು ಗೊತ್ತೇ ಇಲ್ದಿರೋ ತರ ಮಾಡುತ್ತೆ. ರಕ್ತದಲ್ಲಿ ಶುಗರ್ ಜಾಸ್ತಿ ಆಗ್ತಾ ಹೋದಂಗೆ ರಕ್ತದಲ್ಲಿ ಬ್ಯಾಕ್ಟೀರಿಯಾ ಜಾಸ್ತಿ ಆಗ್ತಾ ಹೋಗುತ್ತೆ. ರಕ್ತದಲ್ಲಿ ಬೇರೆ ಕೆಟ್ಟ ಕಂಟೆಂಟ್, ವೈರಸ್ ಆಗ್ಲಿ ಬ್ಯಾಕ್ಟೀರಿಯಾ ಆಗ್ಲಿ, ಅದು ಜಾಸ್ತಿ ಆಗ್ತಾ ಹೋಗೋದ್ರಿಂದ ನಮಗೆ ಯಾವ ರೀತಿ ಪರಿಣಾಮ ಬೀಳ್ತಿದೆ, ಸೆನ್ಸೇಷನ್ ಆಗ್ಲಿ, ಗಾಯ, ನೋವು ಏನು ಗೊತ್ತಾಗಲ್ಲ. ಸೊ ಅದಕ್ಕೆ ಆದಷ್ಟು ಬೆರಳುಗಳು, ಕಾಲು, ಆ, ಇದು ಟೋಸ್ ಅದನ್ನೆಲ್ಲಾನು ಸ್ವಲ್ಪ ಕ್ಲೀನ್ ಆಗಿ ಇಟ್ಕೋಬೇಕು. ಆ, ಯಾಕಂದ್ರೆ ನಮಗೂ ಗೊತ್ತಿರಲ್ಲ, ಹೇ- ಎಲ್ಲ ಕಡೆ ನಡಿತೀವಿ, ಹೋಗ್ತೀವಿ. ಸೊ ಚಿಕ್ಕ ಪುಟ್ಟ ಗಾಯ ಆಗದೆ ಇರಂಗ್ ನೋಡ್ಕೊಳ್ಳೋದ್ರಿಂದ ನಾವು ಸು- ಸುಮಾರು ಲೈಕ್ ನಮಗೆ ನಾವು ಹೆಲ್ಪ್ ಮಾಡ್ಕೋತಾ ಇದೀವಿ. ಸೊ ಆ ತರ. ಮತ್ತೆ ಇನ್ನೊಂದು ಡ್ಯಾಶ್ ಡಯಟ್ ಅಂತ ಕರಿತೀವಿ. ಡ್ಯಾಶ್ ಡಯಟ್ ಅಂದ್ರೆ ತಟ್ಟೆಯಲ್ಲಿ ನಮ್ಗೆ ನಾವು ನೋಡೋ ಇದ್ರಲ್ಲಿ ಫಾರ್ಟಿ ಪರ್ಸೆಂಟ್ ಆಫ್ ಪ್ರೋಟೀನ್ ಇರಬೇಕು. ಅಂದ್ರೆ ಕಾಳು, vegetables, especially boiled vegetables, so ಆ ಥರ ಇರಬೇಕು. ಅಥವಾ ಬೇರೆ ಯಾವ್ದಾದ್ರು ಮಾಂಸ ಆಗಲಿ. ಸೊ ಅದು ಫಾರ್ಟಿ ಪರ್ಸೆಂಟ್ ಆಫ್ ಪ್ರೋಟೀನ್ ಇರೋದ್ರಿಂದ ಮೈಗೆ ಪ್ರೋಟೀನ್ ಡೈಜೆಷನ್ ನಿಧಾನಕ್ಕಾಗುತ್ತೆ. ನಿಧಾನ ಆದಾಗ ಇನ್ಸುಲಿನ್ ಪ್ರೊಡಕ್ಷನ್ ಕಮ್ಮಿ ಆಗುತ್ತೆ. ಇನ್ಸುಲಿನ್ ಅನ್ನೋ ಒಂದು ಹಾರ್ಮೋನ್ ಇಂದಾನೆ ಮಧುಮೇಹ ಬರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ನಾವು ಅದನ್ನ ಫೈನಲೈಸ್ ಮಾಡ್ಲಿಕ್ಕೆ ಆಗೋದು. So forty percent of protein ಮತ್ತೆ ತರ್ಟಿ ಪರ್ಸೆಂಟ್ ಆಫ್ ಕಾರ್ಬೋಹೈಡ್ರೇಟ್ಸ್ ಅಂದ್ರೆ ಅನ್ನ, ಆ, ಚಪಾತಿ ಅಥವಾ ರೊಟ್ಟಿ ಏನಿರುತ್ತೆ ಅದು ಕಾರ್ಬೋಹೈಡ್ರೇಟ್ ಅಂತ ಕರಿತೀವಿ. ಅದರಲ್ಲಿ ಶುಗರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಇನ್ನ ಮಿಕ್ಕ ಇನ್ನ ಮೂವತ್ತು ಪರ್ಸೆಂಟ್ ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್, ಅದು ಹಸಿದಾದ್ರೂ ತಿನ್ಬೋದು ಅಥವಾ ನೀವು ಬೇಯಿಸಿ ಆದ್ರೂ ತಿನ್ಬೋದು. ಮತ್ತೆ ಇನ್ನು ಹತ್ತು ಪರ್ಸೆಂಟ್ ನೀರು. ಸೊ ಈ ತರ ಡಯಟ್ ದಿನ ಫಾಲೋ ಮಾಡೋದ್ರಿಂದ ಆಗ ನಮಗೆ ಚಾನ್ಸಸ್ ಆಫ್ ಮಧುಮೇಹ ಕಮ್ಮಿ ಆಗುತ್ತೆ. ಅಂಡ್ ನಮಗೆ ಕಷ್ಟ ಆಗುತ್ತೆ ತಿನ್ಲಿಕ್ಕೆ, ಲೈಕ್ ಈ ತರ ಮೂರೊತ್ತು ನಮಗೆ ತಿನ್ಲಿಕ್ಕೆ ಆಗಲ್ಲ ಅಂತಂದ್ರೆ ನೀವು ಅದನ್ನ ನಾಲ್ಕು ಹೊತ್ತಾಗಿ ಡಿವೈಡ್ ಮಾಡ್ಬೋದು. ಚಿಕ್ಕ ಚಿಕ್ಕ ಪ್ರಮಾಣದಲ್ಲಿ ನಾಲ್ಕು ಹೊತ್ತು ಅಂಡ್ ಎರಡು ಸರಿ ನೀವು ಬೇಕಿದ್ರೆ ಸ್ನ್ಯಾಕ್ಸ್ ಅದನ್ನ ಇನ್ಕ್ಲೂಡ್ ಮಾಡ್ಕೋಬಹುದು, ಯಾವ್ದಾದ್ರು ಫ್ರೂಟ್ಸ್ ಆಗ್ಲಿ ಏನಾಗ್ಲಿ. ಸೊ ಇದು ಇದೊಂದು ಕಾಯಿ ಇದಿರುತ್ತೆ. ಮತ್ತೆ ಕೆಲವರಿಗೆ ಕೆಲವೊಬ್ಬರಿಗೆ ಇಲ್ಲ ಅಷ್ಟು ಕಂಟೆಂಟ್ ಇದು ಮಾಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ನಂಗೆ ಗ್ಯಾಸ್ಟ್ರೈಟಿಸ್ ಇದೆ, ನಂಗೆ ಎದೆ ಉರಿ ಆಗುತ್ತೆ, ನಂಗೆ ಇನ್ನೂ ಕಷ್ಟ ಆಗುತ್ತೆ ಅಂತ ಅನ್ನೋರು ಅನ್ನೋರು ಸೊ ನಿಮಗೆ ಎಷ್ಟು ಪ್ರಮಾಣ ಬೇಕಾಗುತ್ತೆ ಅಷ್ಟೇ ಪ್ರಮಾಣನ ನಾನು ಹೇಳಿದ ರೀತಿಲಿ ಈಗ ಪ್ರೋಟೀನ್ ಅಥವಾ ಕಾರ್ಬೋಹೈಡ್ರೇಟ್ ಇನ್ಕ್ಲೂಡ್ ಮಾಡ್ಕೊಳ್ಳೋದ್ರಲ್ಲಿ ಊಟದಲ್ಲಿ, ಸೊ ಹಾಗೆ ನೀವು ಡಿವೈಡ್ ಮಾಡ್ಕೊಂಡು ತಗೋಬಹುದು. ಹೇಗೆ ಗೊತ್ತಾಗುತ್ತೆ ಶುಗರ್ ಇದೆಯಾ ಇಲ್ವಾ, ಯಾಕೆ ಹೆಂಗೆ ಅಂತ ಅಂದ್ರೆ, ಆಮ್, ಒಂದೊಂದ್ಸರಿ ಲೈಕ್ ತುಂಬಾ ಹಸ್ವಾಗೋದು, ತುಂಬಾ ಯೂರಿನೇಷನ್ ಮಾಡ್ಬೇಕು ಅನ್ಸೋದು, ತುಂಬಾ ನೀರ್ ಕುಡಿಬೇಕು ಅನ್ಸೋದು, ಕಣ್ಣು ಮಂಜು, ತಲೆ ಸುತ್ತು, ಸು- ತುಂಬಾ ಎಷ್ಟು ತಿಂದ್ರೂ ಸುಸ್ತಾಗ್ತಾನೆ ಇರುತ್ತೆ, ಸುಸ್ತಾಗ್ತಾನೆ ಇರುತ್ತೆ. ಸೊ ಈ ತ ವಾಂತಿ ಬರಂಗ್ ಹಂಗ್ ಅನ್ಸೋದು. ಸೊ ಈ ತರ ಎಲ್ಲ ಸಿಂಪ್ಟಮ್ಸ್ ಇದ್ದಾಗ ಸೊ ಆಗ ಆ, ಒಮ್ಮೆ ಬಂದು ಚೆಕ್ ಮಾಡಿಸ್ಕೊಂಡಾಗ ಲೈಕ್ ನಮ್ಗೆ ಗೊತ್ತಾಗುತ್ತೆ. ಅಂಡ್ ಯಾವ ರೀತಿ ಸ್ಟಾರ್ಟ್ ಮಾಡಬೇಕು, ನೀವು ಅದನ್ನ ಊಟದಲ್ಲೇ ಕಂಟ್ರೋಲ್ ಮಾಡ್ಬೋದಾ, ಅಷ್ಟೇ ಕಮ್ಮಿ ಇದೆಯಾ ಅಂತ ಹೇಳ್ಬಿಟ್ಟು ಬಾರ್ಡರ್ ಲೈನ್ ಅಲ್ಲಿ ಇದ್ರೆ ನಾವು ಹಾಗೆ ಹೇಳ್ತೀವಿ. ಸೊ ಯಾವಾಗ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ, ಆಗ ನಾವು ಮಾತ್ರೆ ಆಗ್ಲಿ ಅಥವಾ ಇನ್ಸುಲಿನ್ ಆಗ್ಲಿ ಕೊಡೋದು. ಸೊ ಈಗ ಮಾತ್ರೆ ತಗೋತಿರೋರು ಸುಮಾರು ಜನ ಇರ್ತಾರೆ. ಅಂಡ್ ಮಾತ್ರೆ ಸಮೇತನೂ ಅಷ್ಟೇ, ಊಟದ ಮುಂಚೆ ತಗೋಬೇಕಾ, ಊಟ ಆದ್ಮೇಲೆ ತಗೋಬೇಕಾ, ಒಮ್ಮೆ ನಿಮ್ಮ ಡಾಕ್ಟರ್ನ ಕೇಳಿ. ಅಂಡ್ ಯಾಕೆ ಇಷ್ಟ ಲೈಕ್ ಹೇಳ್ತಾರೆ ಬೆಳಿಗ್ಗೆ ಸಂಜೆ ಯಾಕೆ ಯಾಕೆ ಅಂತ ಅಂದ್ರೆ ಕೆಲವೊಂದ್ಸರಿ ಕಂಟ್ರೋಲಬಲ್ ಇದ್ರೂನು ಅದನ್ನ ಕಂಟಿನ್ಯೂ ಮಾಡಿ ಅಂತೀವಿ. ಯಾಕ್- ಒಂದು ತಿಂಗಳಾದ್ಮೇಲೆ ಮತ್ತೆ ಪುನಃ ನೋಡೋಣ, ಮತ್ತೆ ಕಂಟ್ರೋಲ್ ಆಗ್ಬೋದೇನೋ, ಮೈ ಅದಕ್ಕೆ ಅಡ್ಜಸ್ಟ್ ಆಗ್ಬೋದೇನೋ. ಸೊ ಹಾಗೆ ನೋಡೋದ್ರಿಂದ ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ಹೇಳೋದು. ಅಂಡ್ ಇನ್ಸುಲಿನ್ ಬಂದಾಗ ಇನ್ಸುಲಿನ್ ತಗೊಳ್ಳೋರು ಸಿರಿಂಜ್ ಅಲ್ಲಿ ಯೂಸ್ ಮಾಡ್ಬೇಕಾಗುತ್ತೆ. ಸೊ ಆ ಸಿರಿಂಜ್ ಅಲ್ಲಿ ಯೂಸ್ ಮಾಡ್ಬೇಕಾದ್ರೆ ಅದನ್ನ ಕ್ಲೀನ್ ಆಗಿ ಇಟ್ಕೋಬೇಕು. ಜಾಗನೂ ಆಗ್ಲಿ ಏನೇ ಆಗ್ಲಿ, ಹೊರಗಿಂದ ನಾವು ಚುಚ್ತಾ ಇರೋದ್ರಿಂದ ಹೊರಗಿರೋ ಬ್ಯಾಕ್ಟೀರಿಯಾ ಬರೋಕೆ ನಾವೊಂದು ಜಾಗ ಮಾಡ್ಕೊಡ್ತಿದ್ದೀವಿ. ಸೊ ಆ ಹಾಗಾಗಿ ನಾವು ಅದನ್ನ ನಾವು ಆ, ಗಾಯ ಆಗೋ ಜಾಗ, ಚುಚ್ಚೋ ಜಾಗ ಅಂತ ನೀಟಾಗಿ ಕ್ಲೀನ್ ಆಗಿ ಇಟ್ಕೋಬೇಕು. ಪ್ಲಸ್ ಯಾವಾಗ ತಗೋಬೇಕು, ಎಷ್ಟು ತಗೋಬೇಕು, ನಾನು ಇನ್ಸುಲಿನ್ ತಗೋತಿದ್ದೀನಿ, ಮಾತ್ರೆ ತಿಂತಿದ್ದೀನಿ, ಆದ್ರೂ ನಂಗೆ ಪುನಃ ಪುನಃ ಸುಸ್ತಾಗ್ತಾನೆ ಇದೆ, ಕರೆಕ್ಟಾಗಿ ಊಟ ಮಾಡ್ತೀನಿ ಸುಸ್ತಾಗ್ತಾನೆ ಇದೆ ಅಂತಂದ್ರೆ ಡೋಸೇಜ್ ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಅದಕ್ಕೆ ಒಮ್ಮೆ ಲೈಕ್ ಮಧುಮೇಹ ಇರೋರು ಆಲ್ ಆಲ್ಮೋಸ್ಟ್ ಒಂದು ಹದಿನೈದು ದಿನಕ್ಕೆ ಬಂದು ಒಂದ್ಸರಿ ಚೆಕ್ ಮಾಡ ಚೆಕ್ ಮಾಡಿಸ್ಕೊಳ್ಳೋದ್ರಲ್ಲಿ ಬೆಟರ್. ಅಂಡ್ ಬಿ ಪಿ ಇರೋರು ಸಮೇತ ಲೈಕ್ ಗೊತ್ತಾಗ್ತಿಲ್ಲ ನನಗೆ ಮಾತ್ರೆ ತಗೋಬೇಕೋ ಇಲ್ವಾ ಅಂತಂದ್ರೆ ಒಂದು ಮೂರು ದಿನ ಕಂಟಿನ್ಯೂಸ್ ಆಗಿ ಬಿ ಪಿ ಚೆಕ್ ಮಾಡಿಸ್ಕೊಳ್ಳಿ, ಎಲ್ಲಿ ನಿಮಗೆ ಹತ್ರ ಇದೆಯೋ ಹಾಸ್ಪಿಟಲ್ಗಳಲ್ಲಿ. ಆಮೇಲೆ ಮತ್ತೆ ಡಾಕ್ಟರ್ಗೆ ಹೋಗಿ ಕನ್ಸಲ್ಟ್ ಮಾಡಿ. ಓವರ್ the counter drugs ತಗೋಬೇಡಿ. ಅಂದ್ರೆ ನನ್ಗೆ ಈ ತರ ಆಗ್ತಾ ಇದೆ, ನನ್ಗೆ ಈ ತರ ತಲೆ ಸುತ್ತಾ ಇದೆ ಹಂಗೆ ಅಂತ ಹೋಗಿ ಒಂದು ಫಾರ್ಮಸಿಲಿ ಕೇಳೋದಾಗ್ಲಿ, ಮತ್ತೆ ಅವ್ರು ಬೇರೆ ಡ್ರಗ್ಸ್ ಕೊಡೋದಾಗ್ಲಿ, ಈ ತರ ಸುಮಾರು ನೋಡಿದೀವಿ. ಅವರು ಇವ್ರು ನೀವು ಹೇಳೋ ಅಥವಾ ನಮ್ಗೆ ಏನ್ ಅನಿಸ್ತಿದೆ, ಈಗ ನಾನು ಹೋಗಿ ನನ್ಗೆ ಹೀಗೆ ಅನಿಸ್ತಿದೆ, ನಂಗೆ ತಲೆ ಸುತ್ತಿದೆ, ನಂಗೆ ವಾಂತಿ ಬರ್ತಿದೆ ಅಂತ ಹೇಳೋದ್ರಿಂದ ಅವರು ಏನು ಏನು ಎತ್ತ ಅಂತೇಳಿ ನೋಡ್ದೇನೆ, because ಅವ್ರಿಗೆ ನಿಮಗೆ ಅವ್ರಿಗೆ ನೀವು ಅವ್ರು ಬಿ ಪಿ ಚೆಕ್ ಮಾಡಲ್ಲ, ಶುಗರ್ ನೋಡಲ್ಲ, ಅಂಡ್ ಇದೆಯೋ ಇಲ್ವೋ ಅನ್ನೋ ಒಂದು ಲೈಕ್ ಐಡಿಯಾನು ಇರಲ್ಲ. ಸೊ ಹಾಗಾಗಿ ಅವರು ಏನ್ ಈಗ ಸದ್ಯಕ್ಕೆ ನಿಮಗೆ ಹೇಗೆ ಹುಷಾರ್ ಮಾಡ್ಬೋದು ಅನ್ನೋ ಮಾತ್ರೆ ಕೊಡ್ತಾರೆ. ಬಟ್ ಹಾಗೆ ಸುಮಾರು ತಗೊಳ್ಳೋದ್ರಿಂದ ಲಿವರ್ ಮೇಲೆ ತುಂಬಾ ಪರಿಣಾಮ ಬೀಳುತ್ತೆ. ಸೊ ಅದನ್ನ ನಾವು ಓವರ್ the counter drugs ಅಂತ ಕರಿತೀವಿ. ಹೋಗಿ ಫಾರ್ಮಸಿಲಿ ಕೇಳಿ ತಗೊಳ್ಳಿ, ಬಟ್ ಇಲ್ಲ ಅಂತಿಲ್ಲ. ಬಟ್ ಅದಕ್ಕೂ ಮುಂಚೆ ಒಂದ್ಸರಿ ನೀವು ಬೇಸಿಕ್ ಒಂದು ಬಿ ಪಿ ಅಥವಾ ಶುಗರ್ ಅದನ್ನ ಚೆಕ್ ಮಾಡಿಸ್ಕೊಳ್ಳೋದ್ರಿಂದ ನಿಮಗೂ ಅನುಕೂಲ, ನಮಗೂ ಅನುಕೂಲ, ಮಾತ್ರೆಗಳ ಯೂಸೇಜ್ ಕಮ್ಮಿ ಆಗುತ್ತೆ, ಎಷ್ಟು ಬೇಕು ಅಷ್ಟೇ ತಗೊಳ್ಳೋಣ. ಅಂಡ್ ಮತ್ತೆ ಹಾ ನಡಿಗೆ ನಡಿಗೆ ಸೊ ಸುಮಾರು ಜನ ನಡೀತಾ ಇರ್ತಾರೆ. ಅಂಡ್ ಮಧುಮೇಹ ಇರೋರಿಗೆ ಸೆನ್ಸೇಷನ್ ಗೊತ್ತಾಗಲ್ಲ. ಕಾಲಲ್ಲಿ ನಡೀತಾ ಇದ್ರು, ಕಾಲು ಚುಚ್ಚಿದ್ರು ಏನು ಒಂದೊಂದ್ಸರಿ ಗೊತ್ತಾಗಲ್ಲ. ಹಾಗೆ ನಾನು ಹೇಳ್ದಂಗೆ ಇದನ್ನ ಡಯಾಬಿಟಿಕ್ ನ್ಯೂರೋಪತಿ ಅಂತ ಕರಿತೀವಿ. ಎಲ್ಲ ನರಗಳನ್ನು ಶುಗರ್ ಜಾಸ್ತಿ ಕ- ಜ- ಇರೋದ್ರಿಂದ ಅದು ಹೋಗಿ ಅಟ್ಯಾಕ್ ಮಾಡುತ್ತೆ. ಅಂದ್ರೆ ನೀನ್ ಕೆಲಸ ಮಾಡ್ಬೇಡ, ನೀನ್ ಕೆಲಸ ಮಾಡ್ಬೇಡ ಅನ್ನೋ ತರ. ಸೊ ಹಾಗಾಗಿ ನಮಗೆ ಗೊತ್ತಾಗಲ್ಲ. ಅದಕ್ಕೆ ನಾವು ಎಂ ಸಿ ಆರ್ ಚಪ್ಪಲಿ ಅಂತ ಬರುತ್ತೆ. ಅದು ಮೈಕ್ರೋಸೆಲ್ಲಾರ್ ರಬ್ಬರ್ ಚಪ್ಪಲಿ. ಅದನ್ನ ಈಗ ನಾವು ಯೂಸ್ ಮಾಡೋ ಚಪ್ಪಲ್ಗೂ ಅದಕ್ಕೂ ಏನು ವ್ಯತ್ಯಾಸ ಅಂತ ನೀವು ಕೇಳಿದ್ರೆ, ಅದರಲ್ಲಿ the rubber particle density ಎಲ್ಲಾನು ತೀರಾ ಕಮ್ಮಿ ಇರುತ್ತೆ ಅಂಡ್ ಅದು ಫೈನ್ ಪಾರ್ಟಿಕಲ್ಸ್ ಇಂದ ಮಾಡಿರ್ತಾರೆ. ಸೊ ಅದು ಎಷ್ಟು ಸಾಫ್ಟ್ ಇರುತ್ತೆ ಅಂದ್ರೆ ನೀವು ನೆಲದ ಮೇಲೆ ನಡೆದಂಗೆ ಅಂತ ಅನ್ಸುತ್ತೆ. ಸೊ ಆ ಚಪ್ಪಲಿ ಯೂಸ್ ಮಾಡೋದ್ರಿಂದ, ಅದು ನೀವು ಮನೆ ಒಳಗೂ ಯೂಸ್ ಮಾಡ್ಬೋದು, ಹೊರಗೂ ಯೂಸ್ ಮಾಡ್ಬೋದು. ಅದನ್ನ ಯೂಸ್ ಮಾಡೋದ್ರಿಂದ ಕಾಲಿಗೆ ಒಳ್ಳೆ ರಕ್ತ ಸಂಚಾರ ಆಗುತ್ತೆ ಪಾದಕ್ಕೆ. ಸೊ ನಿಮ್ಗೆ ನೈಟ್ ಪಾದ ಉರಿಯೋದಾಗ್ಲಿ, ಪಾದ ನೋವೋದಾಗ್ಲಿ ಅದೆಲ್ಲ ತೀರಾ ಕಮ್ಮಿ ಆಗುತ್ತೆ. ಯಾರಾದ್ರೂ ಯೂಸ್ ಮಾಡ್ಬೋದು ಅದನ್ನ. ಮತ್ತೆ ಕಾಲಲ್ಲಿ ಒಂದೊಂದ್ಸರಿ ಆ, ಚಿಕ್ಕ ಯಾವ್ದೋ ಒಂದು ಗಾಯ, ಲೈಕ್ ನೀರ್ ಸೋರ್ತಾ ಇದೆ, ಸೋರ್ತಾನೆ ಇದೆ, ಆದಷ್ಟು ನೀವು ಬೇಕಿದ್ರೆ ಸೋಪ್ ಹಾಕಿ ಯೂಸ್ ಮಾಡ್ಬೋದು. ನಿಮ್ಗೆ ಹಾಸ್ಪಿಟಲ್ ಎಲ್ಲೂ ಅವೈಲಬಲ್ ಇಲ್ಲ, ನೀವು ಬರಕ್ಕಾಗಲ್ಲ ಅಂದ್ರೆ ತೊಂದರೆ ಇಲ್ಲ. ನೀವು ಸೋಪ್ ಹಾಕಿ ನೀಟಾಗಿ ಇದು ಮಾಡ್ಕೊಳ್ಳಿ. ಚಿಕ್ಕ ಬ್ಲೀಡಿಂಗ್ ಹೋಗ್ತಿದ್ಯಾ, ಪ್ರೆಷರ್ ಹಾಕಿ, ಯಾವ್ದೋ ಹತ್ರ ಇರೋ ಬಟ್ಟೆಯಿಂದ ಗಾಯದ ಮೇಲೆ ಪ್ರೆಷರ್ ಹಾಕಿ ಒತ್ತಡ ಕೊಟ್ಟು ಅದು ಕಮ್ಮಿ ಆದ್ಮೇಲೆ ಮತ್ತೆ ನೀವು ಕ್ಲೀನ್ ಮಾಡ್ಕೋಬಹುದು. ಅದಕ್ಕೇನು ತೊಂದರೆ ಇಲ್ಲ. ಸೊ ಇದೇ ತರ ಮತ್ತೆ ಕಾಲ್ ಮೇಲೆ ಚಿಕ್ಕ ಚಿಕ್ಕ ಲೈಕ್ ಹೀಗೆ ಹೀಗೆ ನರಗಳೆಲ್ಲ ಊದಿದೆ, ನರಗಳೆಲ್ಲ ಊದ್ತದೆ, ಏನ್ ಮಾಡೋದು? ಇದನ್ನ ನಾವು ವ್ಯಾರಿಕೋಸಿಟೀಸ್ ಅಂತ ಕರಿತೀವಿ. ಒಮ್ಮೊಮ್ಮೆ ಬಿ ಪಿ ಇರೋರಿಗೆ ಇದು ಬರೋ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ರಕ್ತದಕ್ಕೆ ಆ ರಕ್ತನಾಳಕ್ಕೆ ಪ್ರೆಷರ್ ತಡೆಯಕ್ಕಾಗದೆ ಅದು ಆ ತರ ಆಗುತ್ತೆ. ಸೊ ಆಗ ನೀವು ಮನೇಲೆ ಯಾವ್ದಾದ್ರು ಟೈಟ್ ಸಾಕ್ಸ್ ಇರೋದ್ರಿಂದ, ಆ, ಮಂಡಿವರೆಗೂ ನೀವು ಟೈಟ್ ಸಾಕ್ಸ್ ನ ಹಾಕೊಳ್ಳೋದ್ರಿಂದ ಅದನ್ನ ಗಂಟೆ ಎರಡು ಗಂಟೆ ಎರಡು ಗಂಟೆ ಹಾಕ್ಬೇಕು, ಮತ್ತೆ ಒಂದ್ ಹದಿನೈದು ನಿಮಿಷ ತೆಗಿಬೇಕು, ಇಪ್ಪತ್ತು ನಿಮಿಷ ವಾಕ್ ಮಾಡ್ಬೇಕು, ಮತ್ತೆ ಪುನಃ ಎರಡು ಅವರ್. ಸೊ ಈ ತರ ಕಂಟಿನ್ಯೂಸ್ ಆಗಿ ಹಾಕಂಗಿಲ್ಲ. ಆಗ ರಕ್ತ ಸಂಚಾರ ಒಮ್ಮೆಲೆ ಕಟ್ಟಾಗುತ್ತೆ, ಕಾಲು ಉರಿ, ಕಾಲು ನೋವು ಇನ್ನೂ ಜಾಸ್ತಿ ಆಗುತ್ತೆ. ಸೊ ಟೈಟ್ ಸಾಕ್ಸ್ ಹಾಕಿ ಮಂಡಿವರೆಗೂ ಹಾಕೋದ್ರಿಂದ ನಿಮಗೆ ಈಸಿಯಾಗಿ ರಕ್ತ ಫ್ಲೋ ಆಗುತ್ತೆ. ಅದನ್ನ ನಾವು ಆ, ಏನು ಮಾಡ್ಲಿಕ್ಕಾಗಲ್ಲ, ಯಾಕಂದ್ರೆ ಗ್ರಾವಿಟಿ ಇರೋದ್ರಿಂದ ಎಲ್ಲ ರಕ್ತನು ನಮ್ಮ ಭೂಮಿ ಎಳಿತಾ ಇರುತ್ತೆ. ಸೊ ಅದರ ಆಪೋಸಿಟ್ ಆಗಿ ಕೆಲಸ ಮಾಡ್ತಿರೋದ್ರಿಂದ ನಾವು ನಡೆಯೋದ್ರಿಂದ ಕೆಳಗೆ ಮಸಲ್ಸ್ ಎಲ್ಲ ಕಾಂಟ್ರಾಕ್ಟ್ ಆಗಿ ಬ್ಲಡ್ ವಾಪಸ್ ಹಾರ್ಟಿಗೆ ಹೋಗುತ್ತೆ. ಸೊ ಹಾಗೆ ಮ- ಅದೇ ತರ ಸಪೋರ್ಟ್ ಮಾಡ್ಲಿಕ್ಕೋಸ್ಕರ ಟೈಟ್ ಸಾಕ್ಸ್ ಯೂಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಆಮ್, ಇನ್ನು ಅದು ಬಿಟ್ಟು ಮೈನ್ ಅದೇ ಪ್ರಿವೆಂಟಬಲ್ ಡಿಸೀಸ್ ಆಗಿರೋದ್ರಿಂದ ಇದನ್ನ ನೀವು ಜೀವನದಲ್ಲಿ ಅಳವಡಿಸ್ಕೋಬಹುದು. ಆಮ್, ಬೇರೆ ನಿಮಗೇನಾದ್ರೂ ಡೌಟ್ ಇದ್ರೆ ಅಥವಾ ಯಾಕೆ ಹೀಗಾಗುತ್ತೆ ಏನು ಅಂತ ಇದ್ರೆ ನೀವು ಕೇಳ್ಬೋದು.